ನೋಡಿ blood
ಹೇಳಿ ಸರ್, ಇದು blood
blood blood fry ಇದು.
blood ರಕ್ತ.
blood fry.
ಅಂತ ಅಂದ್ರೆ ನಮ್ಮಲ್ಲಿ
ಪ್ಲೇಟ್ಗೆ ಹಾಕೊಳ್ಳ ಎಲ್ಲನೂ.
ಹಾ, ಇಲ್ಲ ಇಲ್ಲ fish item.
ಫಿಶ್.
Okay,
especially ಮೀನು ಸೂಪರ್, ಮೀನ್ ಸೂಪರ್.
ಮೀನ್ ಸೂಪರ್. ಓಕೆ,
ಕೈಮಾ ಉಂಡೆ ಅಂತೂ ಮಾತಾಡಂಗಿಲ್ಲ.
ಏನಿದು?
ಇದು ಬೋಟಿ, boti gojju.
boti gojju, boti gojju.
ಹಾಂ ಹಾಂ ತುಂಬ ಚೆನ್ನಾಗಿದೆ ಸರ್ ಮುದ್ದೆಗೆಲ್ಲ.
ಓಕೆ, ಮುದ್ದೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಇದು ಬಂದು ಏನು ಕೊಮ್ಮಘಟ್ಟಕ್ಕೆ ಹೋಗ್ಬೇಕಾದ್ರೆ ಕೆಂಗೇರಿಯಿಂದ ಕೊಮ್ಮಘಟ್ಟಕ್ಕೆ ಹೋಗುವಂತ ಒಂದು ಸಿಗ್ನಲ್ ಅಲ್ಲಿ ಇವರು ಒಂದು ಸ್ಟ್ರೀಟ್ ಫುಡ್ ಮಾಡ್ತಾ ಇರುವಂತದ್ದು. ಸೊ ಏನು ಒಂದು ಮನೆ ಸ್ಟೈಲ್ ಅಲ್ಲಿ, ನಾಟಿ ಸ್ಟೈಲ್ ಅಲ್ಲಿ ಮಾಡ್ತಾ ಇರುವಂತದ್ದು. ಸೊ ಈಗ ಬನ್ನಿ, ಈಗ ಎಲ್ಲವನ್ನು ಈಗ ಮೇಡಮ್ ಎಲ್ಲ ಇದ್ದಾರೆ ಮತ್ತೆ ಸರ್ ಎಲ್ಲ ಇದ್ದಾರೆ. ಈಗ ಕೇಳ್ಕೊಂಡು ಯಾವ ತರ ಇದೆ ಅಂತ ಎಲ್ಲಾನು ಕೇಳ್ಕೊಂಡು ಬರೋಣ. ವಾರಕ್ಕೆ ಓಕೆ.
ವಾರಕ್ಕೆ ಎರಡು ಸಲ ರೆಗ್ಯುಲರ್, ಬುಧವಾರ ಭಾನುವಾರ.
ಹಾ,
ಇಲ್ಲಿ ಮೀನು ಎಸ್ಪೆಷಲಿ ಮೀನು ಸೂಪರ್, ಮೀನ್ ಸೂಪರ್.
ಮೀನ್ ಸೂಪರ್. ಓಕೆ ಓಕೆ ಹಾ ಓಕೆ
ಕೈಮಾ ಉಂಡೆ ಅಂತೂ ಮಾತಾಡ ತುಂಬಾ ಚೆನ್ನಾಗಿ ಬೆಂದಿರುತ್ತೆ, ತುಂಬಾ ಚೆನ್ನಾಗಿ ಕೊಡ್ತಾರೆ. ಇಲ್ಲಿ ಎಲ್ಲಾ ತರ ಮೀನು ಸಿಗುತ್ತೆ, ಸಮುದ್ರ ಮೀನಿಂದ ಹಿಡಿದು ಕೆರೆ ಮೀನು ತನಕ ಎಲ್ಲಾ ಮೀನು ಸಿಗುತ್ತೆ.
ಓಕೆ
ಮತ್ತೆ ಕೋಳಿ ಮೊಟ್ಟೆ ಮಾಮೂಲಿ, ಜೊತೆಗೆ ರೈಸು, ಚಪಾತಿ, ಪರೋಟ ಇನ್ನಿತರೆ.
ಹಾ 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 ಓಕೆ
ಮತ್ತೆ ಆರೋಗ್ಯವಾಗಿರುತ್ತೆ, ನಾಟಿ ಸ್ಟೈಲು. ಮತ್ತೆ ಯಾವುದೇ ತರದ ಹೆಲ್ತ್ ಇಶ್ಯೂಸ್ ಬರಲ್ಲ ಇಲ್ಲಿ ಊಟ ಮಾಡೋದ್ರಿಂದ.
ಓಕೆ, ಮನೆ ಊಟ, ಹೆಲ್ತ್ ಇಶ್ಯೂಸ್. ಓಕೆ
ಅದರಿಂದ ಆರೋಗ್ಯವಾಗಿದೆ ಊಟ.
ಹಾ
ನಾವು ಪ್ರತಿ ವಾರಕ್ಕೆ ಎರಡು ಸಲ ಬರ್ತೀವಿ.
ಓಕೆ ಹಾ ಓಕೆ, ಒಳ್ಳೆ ಮನೆ ಊಟದ ಥರ ಇರುತ್ತೆ.
ಉತ್ತಮವಾದ ಆಹಾರ, ಒಳ್ಳೆ ಮೈಕಟ್ಟು. ಇದಕ್ಕಿನ್ನ ಮನೆ ಊಟ ಸಂಪೂರ್ಣ ಮನೆ ರುಚಿನೇ, ಸಂಪೂರ್ಣ ಮನೆ ರುಚಿ, ನಾಟಿ ಸ್ಟೈಲು, ಅದ್ಭುತವಾಗಿದೆ ಊಟ.
ಹಾ ಹಾ ಓಕೆ, ನಾಟಿ ಸ್ಟೈಲಲ್ಲಿ ಮಾಡುವಂಥದ್ದು. ಓಕೆ ಅಂಥದ್ದು.
ಬೆಲೆನೂ ಅಷ್ಟೇ, ನಾವು five star, three star, seven star hotel compare ಮಾಡ್ಕೊಂಡ್ರೆ ಅಲ್ಲಿ ಒಂದಿನ ತಿನ್ನೋದು ಇಲ್ಲಿ ಒಂದ್ ತಿಂಗಳು ತಿನ್ಬೋದು ನಾವು ಆರಾಮಾಗಿ.
ಹಾ ಹೌದು ಹೌದು ಸರ್. ಹಾ ಹೌದು ಹೌದು.
ಹೊಟ್ಟೆ ತುಂಬ ಊಟ, ಮನೆ ಮುಂದೆ ಎಲ್ಲ ಬಂದು ತಿನ್ಬೋದು ಆರಾಮಾಗಿ.
ಹಾ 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 ಈಗ ಏನು ಸಾವಿರಾರು ರೂಪಾಯಿ ಕೊಟ್ಟು ಹೋಟೆಲ್ ಬದಲು ಇದು ಒಳ್ಳೆ ಸ್ಟ್ರೀಟ್ ಫುಡ್.
ವೀಕೆಂಡ್ ಜನ ಹೊರಗಡೆ ಹೋಗ್ತಾರೆ, ಬೆಂಗಳೂರು ಸುತ್ತಲೂ ಮುತ್ತಲು ಇರೋರೆಲ್ಲ ಆರಾಮಾಗಿ ಕೆಂಗೇರಿ ಉಪನಗರ ಹತ್ರ ಬಂದ್ರೆ ಎಲ್ಲರೂ ಹೊಟ್ಟೆ ತುಂಬ ಊಟ ಸಾವಿರ ರೂಪಾಯಿ ಮಾಡ್ಕೊಂಡು ಹೋಗ್ಬೋದು.
ಹಾ ಹಾ ಮನೆ ಊಟ ಮಾಡ್ಕೊ ಹೋಗ್ಬೋದು.
ಆರೋಗ್ಯಕರವಾದ ಊಟ, ಉತ್ತಮವಾಗಿದೆ, ನಾಟಿ style.
ಓಕೆ okay okay thank you sir. Okay okay sir ನಮಸ್ತೆ
Welcome.
ಸರ್ ನಮಸ್ತೆ
ಸರ್. ಹೇಳಿ, ಇದು ನಿಮ್ಮ ಹೋಟೆಲ್ ಎಷ್ಟು ವರ್ಷ ಆಯ್ತು ಓಪನ್ ಆಗಿ, ಮತ್ತೆ ಯಾವ ತರ ಒಂದು ಊಟ ಎಲ್ಲ ಇರುತ್ತದೆ ತಿಳಿಸ್ಕೊಡಿ ಸರ್.
ಸರ್. ಸುಮಾ ಸರ್ ಸುಮಾರು ಇಲ್ಲಿ ಏಳರಿಂದ ಎಂಟು ವರ್ಷ ಆಯಿತು ಸರ್ ಹಾಕಿ.
ಓಕೆ
ಇಲ್ಲಿ ಕೊಮ್ಮಘಟ್ಟ ಸರ್ಕಲ್, ಕ್ಲಬ್ ಸರ್ಕಲ್ ಅಂತಾರೆ ಇದು.
ಹಾ
ನಿಯರ್ ಇಲ್ಲಿ ಆಂಜನೇಯ ಟೆಂಪಲ್ ಇದೆ, ಅಭಯಹಸ್ತ ಆಂಜನೇಯ ಸ್ವಾಮಿ ಅಂತ.
ಓಕೆ ಹಾ ಹೋಮ್ ಮೇಡು ಮೇಡಮ್ ಅವ್ರೆ ಅವರೇ ಮಾಡೋದು.
ಎಲ್ಲ ಊಟ ಹೋಮ್ ಮೇಡ್ ಸರ್. ಈ ಮೇಡಮ್ ಅವರೇ ಎಲ್ಲ ರೆಡಿ ಮಾಡೋದು ಮನೇಲೇ. ಹಾಂ, ಮನೇಲಿ ಮಾಡಿ ಇಲ್ಲಿ ತಂದು ವ್ಯಾಪಾರ ಮಾಡ್ತೀವಿ.
ಓಕೆ ಹಾ
ಡೈಲಿ ಡೈಲಿ ಅಲ್ಲಿಂದ ಅಲ್ಲಿಗೆ ಖಾಲಿ ಆಗುತ್ತೆ.
ಓಕೆ
ಬೆಳಿಗ್ಗೆ ಎದ್ದು ಫಸ್ಟ್ ಶಾಪಾಗಿ ಮಾಡ್ಕೊಂಬರ್ತೀವಿ.
ಓಕೆ,
ಎಲ್ಲ ಪುಡಿ ಎಲ್ಲ ಮನೇಲೇ ಮಾಡ್ಕೊಂಬರೋದು ಸರ್.
ನೀವು ಎಲ್ಲ ಪೌಡರು ಮಸಾಲ ಎಲ್ಲ ನೀವು ಮನೇಲೇ ಮಾಡ್ಕೊಳ್ಳೋದು?
ಎಲ್ಲ ಯಾವುದೇ ಅಂಗಡಿದು ಯಾವುದೂ ಉಪಯೋಗಿಸಲ್ಲ ಸರ್, ಎಲ್ಲ ಹೋಮ್ ಮೇಡೆ
ಓಕೆ ಓಕೆ, ಇದು ಮೇನ್ ಲೊಕೇಶನ್ ಹೇಳಿ ಸರ್. ಇದ್ರ club circle.
ಸರ್. ಇದು club circle, Kommaghatta main road, club circle, Visvesvaraya first block
Okay okay okay, ನಿಮ್ಮ ಹೋಟೆಲಲ್ಲಿ ಏನು ಫೇಮಸ್ಸು ಮತ್ತೆ ಯಾವೆಲ್ಲ ಐಟಮ್ ಎಲ್ಲ?
sir. ನಮ್ಮಲ್ಲಿ ಎಲ್ಲ ಪ್ರತಿಯೊಂದು ಫೇಮಸ್ಸು. ಅದರಲ್ಲಿ ಮೀನು ಊಟ ಅಂತೂ ಹೈಲೈಟ್ ಫೇಮಸ್ಸು.
ಮೈನ್ ಊಟ.
ಹಾಂ, ಮಟನ್ ಕೈಮಾ, ಬೋಟಿ, fish,
ಓಕೆ ಹಾಂ okay okay
chicken fry, pepper chicken, Guntur chicken ಎಲ್ಲ ಇದೆ ಸರ್.
okay ಹಾಂ ಓಕೆ, ಏನೆಲ್ಲ ಪ್ರೈಸ್ ಎಲ್ಲ ಯಾವ ಥರ ಇದೆ ತಿಳಿಸ್ಕೊಡಿ ಸರ್ ಅದು.
ಮೂರು ಟೈಮ್ ಇದೆ ಸರ್. ರಿಸಲ್ಟ್ ಇದೆ, ಯಾಕೆಂದರೆ ಇಲ್ಲೆಲ್ಲ ಬರೋರೆಲ್ಲ ಕೂಲಿ ಕಾರ್ಮಿಕರಲ್ವ ಸರ್, ಮಿಡ್ಲ್ ಕ್ಲಾಸ್ ಜನ.
ಹಾಂ ಹೌದೌದು.
ಈಗ ನಾವು ಮಿಡ್ಲ್ ಕ್ಲಾಸಲ್ಲಿ ಬೆಳೆದಿರೋದ್ರಿಂದ
ಹಾಂ ಹಾಂ ಹೌದು ಮತ್ತೆ ರಜಾ ಎಲ್ಲ ಯಾವಾಗ ಮಾಡ್ತೀರಾ? ಮತ್ತೆ ಇದು ಟೈಮಿಂಗ್ಸ್ ಎಲ್ಲ?
ಅಮೌಂಟ್ ಏನು ಜಾಸ್ತಿ ಮಾಡಿಲ್ಲ, ರೇಟ್ ಜಾಸ್ತಿ ಮಾಡಿಲ್ಲ. ಏನು ಹೇಳಿ ಸರ್?
ಅಲ್ಲ ಅಲ್ಲ ರಜಾ ಯಾವಾಗ ಮಾಡ್ತೀರಾ ಸರ್?
ರೈ ರಜಾ ಮಂಡೇ, ಸೋಮವಾರ ಮಂಡೇ ಮಾತ್ರ
ಮಂಡೇ ಮಾತ್ರ ರಜಾ. ಮತ್ತೆ ಮೇನ್ ಊಟ ಯಾವಾಗ ಸರ್? ಇದು ಮಧ್ಯಾಹ್ನದ ಊಟನಾ ಬೆಳಗ್ಗೆ?
ಸರ್. ಹನ್ನೆರಡು ಹನ್ನೆರಡುವರೆ ಮಧ್ಯಾಹ್ನದ ಊಟ, ಒಂದೇ ಟೈಮ್ ಒಂದೇ ಟೈಮ್.
ಮಧ್ಯಾಹ್ನ ಹನ್ನೆರಡುವರೆಯಿಂದ ಟೈಮಿಂಗ್ಸು?
ಟೈಮಿಂಗ್ಸ್ ಹನ್ನೆರಡುವರೆ, ಹನ್ನೆರಡಿಂದ ಹನ್ನೆರಡುವರೆ, ಮೂರುವರೆ ನಾಲ್ಕು ಗಂಟೆ.
ಓಕೆ ಓಕೆ ಮೂರುವರೆ ನಾಲ್ಕು ಗಂಟೆ. ನೈಟ್ ಊಟ ಏನು ಮಾಡಲ್ಲ ನೀವು?
ನೈಟ್ ಇಲ್ಲ sir, night.
Okay okay thank you sir.
Okay, thanks.
ಏನಿದು?
ಇದು ಬೋಟಿ, boti gojju.
boti boti gojju.
ಹಾಂ ಹಾಂ, ತುಂಬ ಚೆನ್ನಾಗಿದೆ ಸರ್ ಮುದ್ದೆಗೆಲ್ಲ, ನಾಟಿ ಸ್ಟೈಲು.
ಓಕೆ, ಮುದ್ದೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ನಾಟಿ ಸ್ಟೈಲೇ ಮಾಡಿರೋದು. ಓಕೆ,
ಇದು ಮಟನ್ ಕೈಮಾ.
ಮಟನ್ ಕೈಮಾ.
ಹಾಂ
ಇದೆಲ್ಲ ಸರ್ ಎಷ್ಟು ಪ್ಲೇಟ್ ಇದು?
ಸರ್, ಅರವತ್ತು ನೂರಿಪ್ಪತ್ತು, ಹಾಫ್ ಅರವತ್ತು, ಫುಲ್ ನೂರಿಪ್ಪತ್ತು.
ಅರವತ್ತು ನೂರು. ಓಕೆ, ಎಷ್ಟು ಪೀಸ್ ಬರ್ತವೆ ಸರ್ ಹಾಫ್ಗೆ?
ಹಾಫ್ಗೆ ಎರಡು, ಫುಲ್ಗೆ ನಾಲ್ಕು ನಾಲ್ಕು ಸರ್.
ಫುಲ್ ನಾಲ್ಕು ಬರುತ್ತೆ. ಓಕೆ, ಇದು ಎಲ್ಲ ಎಲ್ಲ ಐಟಮ್?
ವಿಶೇಷ ಅಂತ ಅಂದರೆ ನಮ್ಮಲ್ಲಿ ಫಿಶ್ಶು.
ಹಾಂ, ಫಿಶ್ ಐಟಮ್.
ಹಾಂ, ವಿಶೇಷ ಅಂದರೆ ಫುಲ್ ಫಿಶ್ಶೇ ನಮ್ಮಲ್ಲಿ ಫೇಮಸ್ಸು.
ಓಕೆ ಓಕೆ,
ಹಾಂ
ಇದೆಲ್ಲ ಫಿಶ್ ಎಲ್ಲ ಏನು ಸರ್ ಇದು ಪ್ಲೇಟ್ ಇದು?
ಸರ್, ಫಿಫ್ಟಿ ರುಪೀಸ್, ಐವತ್ತು ರೂಪಾಯಿ.
ಫಿಫ್ಟಿ ರುಪೀಸು.
ಹಾಂ, ಐವತ್ತು ಸರ್, ಒಂದು ಪೀಸು.
ಓಕೆ, ಎಷ್ಟು ಪೀಸ್ ಬರುತ್ತೆ ಸರ್ ಅದು? ಒಂದು ಪೀಸ್ ಬರುತ್ತೆ.
ಹಾಂ, ಒಂದು ಪೀಸ್ಗೆ ಐವತ್ತು ರೂಪಾಯಿ
ಓಕೆ, ಯಾವ ಫಿಶ್ ಯೂಸ್ ಮಾಡಿರೋ ಸರ್ ಇದು?
ಸರ್. ಇದು ನಾವು ಅಲ್ಲಿ ಯಾರು ಡೆಲಿವರಿ ಕೊಡ್ತಾರೆ ಫ್ರೆಶ್ ಅಲ್ಲಿ ಅಥವಾ ತಗೊಂತೀವಿ, ಫ್ರೆಶ್ ಐಟಮ್ ತಗೊಂತೀವಿ, ಫ್ರೆಶ್ ಐಟಮ್ ತಗೊಂತೀವಿ.
ಹಾಂ ಹಾಂ ಫ್ರೆಶ್ ಐಟಮ್. ಓಕೆ,
ನೋಡಿ blood,
ಹೇಳಿ ಸರ್ ಇದು blood
blood fry ಇದು
blood ರಕ್ತ.
blood ಫ್ರೈ.
ಹಾಂ, ತುಂಬ ಇದೆ, ಚೆನ್ನಾಗಿದೆ.
ಓ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ.
ಚೆನ್ನಾಗಿದೆ, ಎಲ್ಲ ನಾಟಿ ಸ್ಟೈಲಲ್ಲಿ ಮಾಡಿರೋದು.
ಓಕೆ, ಅದೆಷ್ಟು ಸರ್ ಪ್ಲೇಟ್ ಎಷ್ಟದು?
ಎಲ್ಲ ನಮ್ಮ ಗುರುಗಳು ಸರ್ ಇವ್ರದ್ದು. ಹಾಂ ಸರ್, ಇದು ಮೂವತ್ತು ರೂಪಾಯಿ.
ಪ್ಲೇಟ್ ಎಷ್ಟದು? ಮೂವತ್ತು ರೂಪಾಯಿ ಪ್ಲೇಟು. ಓಕೆ, ಎಲ್ಲ ನಾಟಿ ಸ್ಟೈಲಲ್ಲೇ ಮನೇಲೆ ಮನೇಲೇ ಮಾಡ್ಕೊ ಬಂದು.
ನಾಟಿ ಸ್ಟೈಲ್ ಸರ್, ನಾ ಪಕ್ಕ ಮನೆಯಲ್ಲೇ ಮಾಡ್ಕೊಂಬರೋದು.
ಓಕೆ,
ಸರ್, ಇವತ್ತು ಸ್ಪೆಷಲ್ ವೈಟ್ ರೈಸ್ ಇದೆ,
ವೈಟ್ ರೈಸು. ಓಕೆ,
ಬಿಸಿ ರಾಗಿ ಮುದ್ದೆ ಇದೆ
ಬಿಸಿ ರಾಗಿ ಮುದ್ದೆ. ಓಕೆ, ಎಷ್ಟು ಸರ್ ಮುದ್ದೆ ಇದು?
ಸರ್, ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ಮುದ್ದೆ ಒಂದು.
ಹಾಂ,
ಓಕೆ, ಓಕೆ, ಚಿಕನ್ ಸೇರ್ವಾ ಇದು.
ಇದು ಚಿಕನ್ ಶೇರ್ವಾ ಗ್ರೇವಿ.
ಓಕೆ ಓಕೆ, ಏನಕ್ಕೆಲ್ಲ ಕೊಡ್ತೀರಾ ಸರ್ ಇದು ಮುದ್ದೆಗೆ?
ಹಾಂ, ಗ್ರೇವಿ ಸರ್. ಇದು ಮುದ್ದೆ ರೈಸಿಗೆ.
ಮುದ್ದೆ ರೈಸ್ಗೆ.
ಹಾಂ,
ಓಕೆ,
ಇದು ಪೆಪ್ಪರ್ ಚಿಕನ್ ಇವತ್ತು.
ಪೆಪ್ಪರ್ ಚಿಕನ್ ಸ್ಪೆಷಲ್ ಮಾಡಿರೋದು. ಸೊ ಆಲ್ರೆಡಿ ಈಗ ಅಲ್ಲೇ ಖಾಲಿ ಆಗೋಕೆ ಬಂದಿದೆ.
ಹಾಂ, ಸ್ಪೆಷಲ್ ಇವತ್ತು ಪೆಪ್ಪರ್ ಚಿಕನ್ನು. ಹಾಂ, ಆಲ್ರೆಡಿ ಒಂದು ರೌಂಡ್ ಖಾಲಿ ಆಗಿದೆ, ತಿರ್ಗಾ ಹೋಗಿದ್ದಾರೆ.
ಓಕೆ, ಮತ್ತೆ ಮಾಡ್ತೀರಾ?
ಹಾಂ, ಮತ್ತೆ ಮಾಡ್ತೀವಿ ಸರ್.
ಓಕೆ, ಇದು ಕುಸ್ಕ.
ಇದು ಕುಷ್ಕ, ಕುಷ್ಕ ಬಿರಿಯಾನಿ ಕುಷ್ಕ.
ಓಕೆ, ಬಿರಿಯಾನಿ ಕುಸ್ಕ.
ಹಾಂ, ಇದು ನೀವು ಎಂಡಿಂಗಲ್ಲಿ ಬಂದಿರೋದಕ್ಕೆ ಇದು ಸ್ವಲ್ಪ ಕ್ಲೈಮ್ಯಾಕ್ಸ್ ಅಲ್ಲಿ ಇದೆ.
ಓಕೆ ಓಕೆ ಸರ್, ಏನು ಊಟ ತಗೊಂಡಿದ್ದೀರಾ ನೀವು? ಬೋಟಿ ಮತ್ತೆ ಮುದ್ದೆ ತಗೊಂಡಿದ್ದೀರಾ. ಟೇಸ್ಟ್ ಹೆಂಗಿದೆ ಸರ್? ತುಂಬಾ ಚೆನ್ನಾಗಿದೆ. ನೀವೆಲ್ಲಿಂದ ಬಂದಿರೋದು ಸರ್? ಬಿಡದಿಯಿಂದ. ಓಕೆ, ನೀವು ರೆಗ್ಯುಲರಾ ಇಲ್ಲ ಫಸ್ಟ್ ಟೈಮಾ?
First time.
Okay, ತುಂಬಾ ಚೆನ್ನಾಗಿದೆ. Okay, super sir. Sir ನೀವು? ನೀವು ಸೇಮ್
ನಾವು ಹೊಸಕೆರೆಹಳ್ಳಿಯಿಂದ ಬಂದಿದ್ದೀವಿ.
ಹೊಸಕೆರೆಹಳ್ಳಿ. ಓಕೆ ಓಕೆ, ನೀವು ಫಸ್ಟ್ ಟೈಮ್ ಇದು?
ಇಲ್ಲಿ ಸೈಟ್ ನೋಡೋಣ ಅಂತ ಬಂದಿದ್ವಿ. ಇಲ್ಲಿ ಸೆಕೆಂಡ್ ಟೈಮ್ ಇದು.
ಸೆಕೆಂಡ್ ಟೈಮು. ಮೊದಲು ಊಟ ಮಾಡಿದ್ರಿ.
ಚೆನ್ನಾಗಿ ಹಾಂ, ಮುಂಚೆ ಊಟ ಮಾಡಿದ್ದೆ.
ಓಕೆ, ನಿಮ್ಗೆ ಹೆಂಗ್ ಅನಿಸ್ತು ಈಗ ಸೆಕೆಂಡ್ ಟೈಮ್ ಬಂದಿದ್ದೀರಾ? ಟೇಸ್ಟ್ ಎಲ್ಲ ಇಷ್ಟ ಆಗಿದೆಯಾ? ಹೈಜಿನಿಕ್ ಎಲ್ಲ ಯಾವ ತರ ಕ್ಲೀನು?
ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ.
ಓಕೆ, ಮನೆ ಊಟದ ತರ ಇದೆ.
ಮನೆ ಊಟ ಥರನೇ ಇದೆ.
Okay okay okay, thank you sir. Okay, ನೀವೇನು ತಗೊಂಡಿದ್ದೀರಾ ಸರ್ ಈಗ?
ಮುದ್ದೆ ಗೋಟಿ.
ಬೋಟಿ ಚೆನ್ನಾಗಿದೆ, ಮನೆ ಊಟದ ತರ ಒಳ್ಳೆ ಎಲ್ಲ ಎಲ್ಲ ನೀಟಾಗಿ ಬೆಂದಿದೆ.
ಹ್ಞೂ, ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿ ಬೆಂದಿದೆ.
ಓಕೆ, ಮುದ್ದೆ ಕೂಡ ಒಂದು ಚೆನ್ನಾಗಿ ಬೇಯಿಸಿ ಏನು ಹಳ್ಳಿಯಲ್ಲಿ ಮಾಡ್ತಾರ ಅದೇ ತರ ಇದೆಯಾ ಇಲ್ಲ ನೀವು ಯಾವ ತರ rating?
ಹ್ಞೂ, ಅದೇ ಥರನೇ ಇದೆ, ಅದೇ ಥರನೇ.
Okay okay, thank you sir.
Okay okay okay.
ಎರಡು ಮುದ್ದೆ ಹಾಕೊಳ್ಳಿ, ಎರಡು ಮುದ್ದೆ.
ಹಾಂ, ನಾಲ್ಕು ಕೈಮಾ,
ನಾಲ್ಕು ನೂರ ಇಪ್ಪತ್ತಣ್ಣ.
ಎರಡು ಮೀನು ಮೀನು
ಎರಡು ಪೀಸ್ ಮುನ್ನೂರು ಹಂಡ್ರೆಡು.
Half rice.
Half rice ಮೂವತ್ತು ರೂಪಾಯಿ.
ಹಾಂ, ಪಾರ್ಸಲ್ಗೆ ಹಾಫು ಬೋಟಿ, ಹಾಫ್ ಬೋಟಿ ಅಷ್ಟೆ.
ಒಂದು
ಎಲ್ಲ ಹಾಕೊಂಡ್ರಲ್ಲ ಪೂರ್ತಿ?
ನಮ್ದು ಪಾರ್ಸಲ್ ಬಂದು ಒಂದು ಪ್ಲೇಟ್ ಕೈಮಾ, ಹಾಂ, ಹಾಫ್ ಬೋಟಿ,
ನಿಮ್ಮದು ಪಾರ್ಸಲು ಒಂದು ಪ್ಲೇಟ್ ಕೈಮನಾ? ಹ್ಞೂ, ಆಯ್ತಣ್ಣ. ಹಾಂ, ಬೋಟಿ. ಹಾಂ, ಸರಿ ಆಯ್ತು.
ಎರಡು ಹಾಫ್.
ಓಕೆ.
ಹಾ
ಅದು ಎಲ್ಲ ಎಲ್ಲ ಇದೆಲ್ಲ ಬಂದ್ಮೇಲೆ ನಾನೇನ್ ಮಾಡ್ತೀನಿ ಅಂತಂದ್ರೆ, ಆ ಪೈಪ್ ಇಟ್ಟಿದ್ರೆ ಅಲ್ಲಿಂದ ಕನೆಕ್ಷನ್ ಕಂಟಿನ್ಯೂ ಮಾಡ್ಕೊಂಡು ಆ ತಿರ್ಗಾ ಪ- ಇದನ್ನೆಲ್ಲ ಮ- ಮಣ್ಣೆಲ್ಲ ಹಾಕ್ಬಿಟ್ಟು ಆ ಹೊಟ್ಟೆಲ್ಲ ಪೈಪ್ ಆಗಷ್ಟು ಮಾತ್ರ ಕಟ್ ಮಾಡ್ಕೊಳ್ತೀವಿ. ಕಟಿಂಗ್, ಫೋರ್ ಕಟಿಂಗ್ ತರ ಮಾಡ್ಕೊಂಡು ಆ, ನೀಟಾಗಿ ಕಟ್ ಮಾಡ್ತೀವಿ. ಕಟ್ ಮಾಡ್ಬಿಟ್ಟು ಪೈಪ್ ಮಾಡ್ಬಿಟ್ಟು
ಇದು ಪರೋಟ ಮತ್ತೆ ಪೆಪ್ಪರ್ ಚಿಕನ್ ಸರ್.
ಹಾ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ನಾನು ಇವತ್ತೇ ಬಂದಿದ್ದು ಈ ಕಡೆ, ಫಸ್ಟ್ ಟೈಮ್ ಬಂದಿದ್ದು, ಬಟ್ ತುಂಬಾ ಚೆನ್ನಾಗಿದೆ.
ಫಸ್ಟ್ ಟೈಮು. ಹಾ ಓಕೆ, ಈಗ ಏನು ಇಲ್ಲಿ ಕೊಮ್ಮಘಟ್ಟ ರೋಡಲ್ಲಿ ಹೋಗ್ಬೇಕಾದ್ರೆ ಏನು ಒಂದು ಕಸ್ಟಮರ್ಸ್ಗಳ ಯಾವ ತರ ಒಂದು ರೆಫರ್ ಮಾಡ್ತೀರಾ, ಇಲ್ಲ ಊಟ ಯಾವ ತರ ಒಂದು ಮನೆ ಊಟದ ತರ ಇದೆ ಅಂತ ಹೇಳ್ತಾ ಇದಾರೆ?
ಹೌದೌದು, ತುಂಬಾ ಹೈಜೆನಿಕ್ ಆಗಿದೆ, ಮನೆ ತರಾನೇ ಇದೆ, ಮನೆ ಊಟದ ತರ ಇದೆ.
ಮನೆ ಊಟದ ತರ ಇದೆ, ನಾಟಿ ಸ್ಟೈಲ್ ಮಾಡಿರುವಂತದ್ದು.
ಹೌದೌದೌದು, ಊಟ ಮಾಡ್ಬೋದು ಏನು.
ಊಟ ಮಾಡ್ಬೋದು ಆರಾಮಾಗಿ. Okay okay thank you sir.
Okay.
ನೋಡಿದ್ರಲ್ಲ ಫ್ರೆಂಡ್ಸ್, ನೀವೇನಾದರೂ ಈ ಹೋಟೆಲ್ನಲ್ಲಿ ಟ್ರೈ ಮಾಡಿದರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.